ಚಿಂತಕರ ಚಾವಡಿಗೆ ಎಂಥವ್ರು ಬೇಕು ಸರ್?
ಚಿಂತಕರ ಚಾವಡಿ ಅಂದ್ರೆ ಅರ್ಥ ಏನು?
ನಿಮಗೆ ಪತ್ರ ಬರಿಬೇಕು ಅಂತ ಯಾಕೆ ಅನಿಸ್ತು ಸರ್ ಮೊದಲನೇ?
ಈಗ ನಾನು ಸಭಾಪತಿಯಾಗಿ
ಈ ಆಯ್ಕೆ ನಿಮ್ಗೆ ಏನು ಅನ್ಸುತ್ತೆ ಸರ್?
ಮಾಧ್ಯಮ ಹಿಂದೆ ಖಾದ್ರಿ ಶಾಮಣ್ಣ ಇದ್ದರು, ಅಮೀನ್ ಮಟ್ಟು ಮಾಧ್ಯಮದಿಂದ ಬಂದಾರ.
ಅಂದರೆ ಈಗ ಪ್ರಭಾವಿ ರಾಜಕಾರಣಿಗಳ ಹಿಂಬಾಲಕರು ಯಾರೋ, ಅಥವಾ ಈಗ ಎಲೆಕ್ಷನಲ್ಲಿ ಸೋತಿರ್ತಾರೆ, ಹಿಂಬಾಗಲ ಮೂಲಕ ಹಿಂಗೆ ಬಂದ್ಬಿಡೋದು ನಾಮಿನೇಟ್ ಆಗಿ, ಇದು ಎಷ್ಟು ಸರಿ ಅಂತ?
100ಕ್ಕೆ 100 ತಪ್ಪದು.
ರಾಜಕಾರಣ ಅನ್ನೋದೇ ತೀರಾ ಪರ್ಸನಲ್ ಆಗ್ತಿದೆ ಅನ್ಸಲ್ವಾ ಅಂತ?
ಸೆರೆ ಕುಡಿಬಾರ್ದಪ್ಪ ಪಬ್ಲಿಕ್ದಾಗ ಅಂತ ಹೇಳ್ತೀವಿ ನಾವು. ಕುಡಿದು ಬರೋರು ಏನು ಮಾಡೋರು ಅಂತ ಕೇರಿ ಏನು ಉತ್ತರ ಹೇಳ್ತೀರಿ?
ಜನಗಳ ಸಮಸ್ಯೆ ಅಧಿವೇಶನದಲ್ಲಿ ಮುಖ್ಯ ಅಂಶವಾಗಿ ಚರ್ಚೆ ಆಗುತ್ತೆ ಅಂತೀರಾ ಇವತ್ತಿಗೂ ನೀವು?
ಚರ್ಚೆ ನಡೀತಾವೆ, ಬಟ್
ಯಾರ ವರ್ತನೆಯಿಂದ ಬೇಸತ್ತು ನೀವು ರಾಜೀನಾಮೆ ಕೊಡೋ ನಿರ್ಧಾರಕ್ಕೆ ಬಂದರೆ ಅವ್ರು ಯಾರಾದರೂ ಏನಾದರೂ ಬಂದು ಮಾತಾಡಿದ್ರ ಈ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರು?
ಈ ಇನ್ನೊಂದು ಏನಾಗೈತೆ ಹೇಳ್ಬಿಡ್ತೀನಿ ನಿಮಗೆ, ತಪ್ಪು ತಿಳ್ಕೊಬೇಡ್ರಿ. ನೀವು TVR ಬಂದಾಗಿಂದ ಜಾಸ್ತಿ ಆಗ್ಯಾವೆಲ್ಲ.
ಯಾಕಂತೀರಿ ಸರ್ ಹಂಗೆ?
ಒಟ್ಟಾರೆ ಹೇಳೋದೇನಂದ್ರೆ, ದೇಶದ ಇತಿಹಾಸದಲ್ಲಿ ಜನ ಬದಲಾಗ್ಯಾರ, ಜನಪ್ರತಿನಿಧಿಗಳು ಬದಲಾಗ್ಯಾರ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sampaadaka ಯೂಟ್ಯೂಬ್ ಚಾನಲ್. ನಾನು ಸಂಕೇತ್. ವಿಧಾನ ಪರಿಷತ್ತಿನ ಸದಸ್ಯ ಸ್ಥಾನಗಳಿಗೆ ಈಗ ಸದ್ಯ ಖಾಲಿಯಾಗಿರುವಂತಹ 4 ಸದಸ್ಯ ಸ್ಥಾನಗಳಿಗೆ ನಾಮನಿರ್ದೇಶನ ಪ್ರಕ್ರಿಯೆ ನಡಿಬೇಕಿದೆ. ಆ ನಾಮನಿರ್ದೇಶನ ಪ್ರಕ್ರಿಯೆಯೇ ಸದ್ಯ ಗೊಂದಲದ ಗೂಡಾಗಿರುವಂಥದ್ದು. ಚಿಂತಕರ ಚಾವಡಿ ಅಂತ ಕೂಡ ಕರೀತಾರೆ, ಮೇಲ್ಮನೆ ಅಂತ ಕೂಡ ಕರೀತಾರೆ ವಿಧಾನ ಪರಿಷತ್ತನ್ನು. ಆ ವಿಧಾನ ಪರಿಷತ್ತಿಗೆ ಎಂಥವ್ರು ಬೇಕು ಅನ್ನುವಂತಹ ಪರ ವಿರೋಧ ಚರ್ಚೆಗಳು ನಡೀತಾನೆ ಇದ್ದಾವೆ. ಈ ನಾಮಿನೇಷನ್ ಪ್ರಕ್ರಿಯೆ ವಿಚಾರವಾಗಿ ಇದರ ಸುತ್ತಲೂ ನಡೀತಾ ಇರುವಂತಹ ಒಂದು ಚರ್ಚೆಯ ಭಾಗವಾಗಿ ನಾವಿವತ್ತು ವಿಧಾನ ಪರಿಷತ್ತಿನ ಸಭಾಪತಿಗಳಾಗಿರುವಂತಹ ಬಸವರಾಜ ಹೊರಟ್ಟಿ ಅವ್ರನ್ನ ಮಾತಾಡಿಸುವಂತಹ ಪ್ರಯತ್ನ ಮಾಡ್ತೀವಿ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನನ್ನ ಮೊದಲನೇ ಪ್ರಶ್ನೆ ಏನು ಅಂದರೆ, ವಿಧಾನ ಪರಿಷತ್ತನ್ನ ಮೇಲ್ಮನೆ ಅಂತಾನೂ ಕರೀತಾರೆ, ಚಿಂತಕರ ಚಾವಡಿ ಅಂತಾನೂ ಕರೀತಾರೆ. ಆ ಚಿಂತಕರ ಚಾವಡಿಯ ಚೇರ್ಮನ್ ನೀವು, ಸಭಾಪತಿಗಳು. ಹೇಳಿ ಸರ್, ಚಿಂತಕರ ಚಾವಡಿಗೆ ಎಂಥವ್ರು ಬೇಕು ಸರ್?
ಯೂಸಲಿ ನಮ್ಮ ದೇಶದಲ್ಲಿ 7 ರಾಜ್ಯಗಳಲ್ಲಿ ಮಾತ್ರ ಮೇಲ್ಮನೆ ಕೆಳಮನೆ ಅಂತ ಅದಾವೆ, ಎಲ್ಲ ಕಡೆಗಿಲ್ಲ.
ಹೌದು ಹೌದು.
ಹಿಂದೆ ತಮಿಳ್ನಾಡಾಗಿದ್ದು ಅಲ್ಲಿ ಕ್ಲೋಸ್ ಮಾಡಿದರು, ಆಂಧ್ರದಾಗಿದ್ದು ಅಲ್ಲಿ ಕ್ಲೋಸ್ ಮಾಡಿದರು, ಇನ್ನೊಂದು ಕಡೆಯಲ್ಲಿದ್ದು ಕ್ಲೋಸ್ ಮಾಡಿದರು.
ಹ್ಞೂ
ಯಾಕೆ ಕ್ಲೋಸ್ ಮಾಡಿದರು ಅನ್ನುವಂಥದ್ದೊಂದು ಅಲ್ಲಿ ವಿಚಾರ ಬಂದಾಗ, ವಿಧಾನ ಪರಿಷತ್ನಲ್ಲಿ ಭಾಳ ತಿಳುವಳಿಕಿದ್ದವರು, ತ್ಯಾಗ ಅವ್ರಿಗೆ ಯಾರಿಗೂ ಬಿಡೇ ಇಲ್ಲದವರು, ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಅವ್ರು ಮಾಡ್ತಿದ್ದರು ಅಂತ ತೆಗೆದ್ರು ಅಂತ ಅದು ನೀವು ನನಗೆ ಪಕ್ಕ ಗೊತ್ತು.
ಹ್ಞೂ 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 ಹ್ಞೂ
ಒಟ್ಟು ಯಾಕೆ ಅದು ಬಂದದು ತಮಿಳ್ನಾಡು ಅಂತ ನಾವು ಕೇಳ ಬಂತು.
ಹ್ಞೂ
ಇಲ್ಲೇ ನಮ್ಮಲ್ಲಿ ನಾನು 1980ನೇ ಇಸ್ವಿಯಾಗ ಮೊದಲಿಗೆ ಬಂದೆ.
ಹೌದು.
ಬಂದಾಗ ಅವಾಗೆಲ್ಲ S Venkataramanna, Rajagopala, A.K. Subbaiah,
ಹ್ಞೂ
ಇಂಥವರೆಲ್ಲ ಇದ್ದರು.
ಹ್ಞೂ
ಅವರೆಲ್ಲ ನಾಮಿನೇಟ್ ಆಗಿ ಕೆಲವು ಸರಿ ಬಂದಿದ್ದರು ಅವರು.
ಹ್ಞೂ
ಅವಾಗ ಅವರು ಎಸ್ ವೆಂಕಟರಾಮಣ್ಣವರು ಲೇಬರ್ ಲೀಡರ್ ಅವರು.
ಹ್ಞೂ
ಅವ್ರು 81ನೇ ಇಸ್ವಿಯಾಗ 3-3.5 ತಾಸು ಭಾಷಣ ಮಾಡಿದ್ರು ಅವರು.
ಓಕೆ.
ಇಡೀ ಜಗತ್ತಿನ ಎಲ್ಲ ಲೇಬರ್ ಲೀಡರ್ದು ಇದೆಲ್ಲ ಅಂಕಿ ಸಂಖ್ಯೆ ತೊಗೊಂಬರ್ತಿದ್ರು.
ಹಾಂ
ಹಿಂಗೆ ಭಾಳ ಮಂದಿ ಎಲ್ಲ ಅವಾಗೆಲ್ಲ ಮಾತಾಡುವಾಗ ಅಂಕಿ ಸಂಖ್ಯೆ ಮತ್ತು ಮ್ಯಾಟ್ರ್ ಇದು ಎಲ್ಲ ತೊಗೊಂಬರ್ತಿದ್ರು.
ಹ್ಞೂ
ಹಿಂಗಾಗಿ ಅದಕ್ಕೊಂದು ಏನಂದ್ರೆ ಚಿಂತಕರ ಚಾವಡಿ ಅಂತಿದ್ರು.
ಹ್ಞೂ ಹ್ಞೂ
ಅಲ್ಲಿ ಯಾರ್ದು ಬಿಡಿರ್ತಿಲ್ಲ. ಅಲ್ಲೇ ನಮ್ಮದೇನು ವಿಧಾನ ಪರಿಷತ್ತಿನ ನಿಯಮ ಐತಿ, ರೂಲ್ಸ್ 171C ಪ್ರಕಾರ 11 ಜನರನ್ನು ನಾಮಿನೇಟ್ ಮಾಡುವಂಥ ಪ್ರಯೋಜನ ಇದೆ.
ಹ್ಞೂ ಹೌದು.
ನಾಮಿನೇಟ್ ಏನಂತಾರು ಆಗಬೇಕು, ಮಾಧ್ಯಮದವರು, ಸಿನಿಮಾ ರಂಗದ ಬಂದವರು, ಎಜುಕೇಷನಿಸ್ಟು, ಸಾರ್ವಜನಿಕ ಸೇವೆಯಲ್ಲಿ ಕೆಲಸ ಮಾಡಿದವರು, ಹಿಂಗೆ ಬೇರೆ ಬೇರೆ ಇದರಲ್ಲಿ ಎಂಗಲ್ದಾಗ ಇರ್ತಿದ್ರು.
ಹ್ಞೂ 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 ಹ್ಞೂ
ಹಂಗೆ ನಮ್ಮಲ್ಲಿ ನಾ ಬಂದಾಗ ಎಸ್ ವೆಂಕಟರಮಣ್ಣ, ಜಯಮ್ಮ, ಆರತಿ, ಸಿದ್ಧಲಿಂಗಯ್ಯ, ರಾಮಕೃಷ್ಣ ಹೆಗಡೆ ಅವ್ರು ಬಂದಾಗಿಂದ ಇದಕ್ಕೆ ನಾನು ಒಂದು ಹೆಚ್ಚು ಲಕ್ಷ್ಯ ಕೊಟ್ಟಂತ ಅದು ಅವರು ಕಟ್ಟುನಿಟ್ಟಾಗಿ ಮಾಡ್ತಿದ್ರು ನಾಮಿನೇಷನ್.
ಹ್ಞೂ ಹ್ಞೂ ಹೌದು. ಹ್ಞೂ ನಾಮಿನೇಷನನ್ನು. ಹ್ಞೂ
ಯಾವ್ದಕ್ಕೆ ರಿಸರ್ವ್ ಐತೆ ಅದಕ್ಕೆ ಎಚ್ ನರಸಿಂಹಯ್ಯರು ಬಂದರು, ಆರತಿ ಅವ್ರು ಬಂದಿದ್ದರು, ಮುಖ್ಯಮಂತ್ರಿ ಚಂದ್ರು, ಇಂಥೆಲ್ಲ ಬರ್ತಿದ್ರು.
ಹ್ಞೂ ಹ್ಞೂ ಹೌದು. ಹ್ಞೂ
ಅವಾಗ ನಾನು ಸ್ಟಡಿ ಮಾಡೋಕ್ಕೆ ಶುರು ಮಾಡಿದ್ದು. ಯಾಕಂದ್ರೆ ಅವರಿಗೆ ವಿದ್ವತ್ವ ಇರ್ತಿತ್ತು, ವಿದ್ಯೆ ಇರ್ತಿತ್ತು.
ಹ್ಞೂ ಹ್ಞೂ
ಬಟ್ ಅವ್ರು ಚುನಾವಣೆಗೆ ಒಳಗೆ ನಿಂತ ಗೆದ್ದು ಬರೋಕ್ಕಾಕಿದ್ರು.
ಹ್ಞೂ
ಅವರು ಅಸೆಂಬ್ಲಿ ಆಗಲಿ ಪಾರ್ಲಿಮೆಂಟ್ ಆಗಲಿ ಗೆದ್ದು ಬರೋಕ್ಕಾಕಿದ್ದಿಲ್ಲ.
ಹೌದು. ಹ್ಞೂ
ಅಂಥದ್ರಾಗ ಒಂದು ಪ್ರಯೋಜನ ಏನಂತಂದ್ರೆ ಇಂಥವರ ಬುದ್ಧಿಮತ್ತಿಕೆ, ಇಂಥವ್ರ ವಿಚಾರಗಳು, ಇಂಥವರ ನಾಲೆಜ ಜನರಿಗೆ ಸಿಗಲಿ ಅನ್ನುವಂಥ ದೃಷ್ಟಿಯಿಂದ ನಾಮಿನೇಟ್ ಮಾಡುವಂಥ ಪ್ರಕ್ರಿಯೆ,
ಹ್ಞೂ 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 ಪಾಲಿಸಿ ಮೇಕಿಂಗಲ್ಲೂ ಅದು ಹೆಲ್ಪ್ ಆಗಬೇಕು ಅನ್ನೋ ರೀತಿ.
ನಾಮಿನೇಷನ್ ಮಾಡುವಂಥ ಪ್ರಕ್ರಿಯೆ ಮೊದಲಿನಿಂದ ಬಂದದ್ದು, ಈಗೇನಲ್ಲ ಇದು ಮೊದಲಿಂದ ಬಂದದ್ದು.
ಹ್ಞೂ
80ಕ್ಕಿಂತ ಮೊದಲು ಬಂದೈತು. ಇದು ಯಾವಾಗ ಕೌನ್ಸಿಲ್ ಹುಟ್ಟೈತಿ ಆವಾಗ ಹೆಚ್ಚು ಕಡಿಮೆ ಸಂಖ್ಯೆ ಹೆಚ್ಚಾಕೋತ ಬಂದೈತಿ, ಕಡಿಮೆ ಬಂದಿತ್ತು.
ಹ್ಞೂ ಹ್ಞೂ ಹೌದು.
ಮುಂದೆ ಬರ್ತಾ ಬರ್ತಾ ಏನಾಯ್ತು, ಇದು ಪ್ರಿನ್ಸಿಪಲ್ ಬದಲಾಗಿ ಇದನ್ನು ರಾಜಕಾರಣದಲ್ಲಿ ಹೆಚ್ಚು ತೊಡಗಿಸ್ಕೊಂಡವ್ರು ಬರಹತ್ತಿದ್ರು.
ಹ್ಞೂ ಹ್ಞೂ
ಅಂದ್ರೆ ಚುನಾವಣೆಯಲ್ಲಿ ಸೋತವರು, ದೊಡ್ಡ ದೊಡ್ಡ ರಾಜಕಾರಣಿಗಳು ಹಿಂಬಾಲಿರೋರು, ಯಾರು ಸಂಬಂಧಿಕರು, ಇಂಥವೆಲ್ಲ ಬರಾಕತ್ತಿದ್ವು.
ಹ್ಞೂ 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 ಅದು ಎಷ್ಟು ಸರಿ ಸರ್ ಅದು?
ಅವಾಗ
ಅಂದರೆ ಈಗ ಪ್ರಭಾವಿ ರಾಜಕಾರಣಿಗಳ ಹಿಂಬಾಲಕರು ಯಾರೋ, ಅಥವಾ ಈಗ ಎಲೆಕ್ಷನಲ್ಲಿ ಸೋತಿರ್ತಾರೆ, ಹಿಂಬಾಗಲ ಮೂಲಕ ಹಿಂಗೆ ಬಂದ್ಬಿಡೋದು ನಾಮಿನೇಟ್ ಆಗಿ, ಇದು ಎಷ್ಟು ಸರಿ ಅಂತ?
100ಕ್ಕೆ 100 ತಪ್ಪದು.
ಹ್ಞೂ
ಅದನ್ನ ಹೇಳ್ದೆ ನಾನು. ಅದು ಅಲ್ಲ ಅಲ್ಲ, ಯಾಕಂದ್ರೆ ಅವ್ರು ರಾಜಕಾರಣಿಗಳನ್ನ ಈ ಪ್ಲೇಸಿಗೆ ಬರೋಂಗೇ ಇಲ್ಲ.
ಹ್ಞೂ ಹ್ಞೂ
ಆದ್ರೆ ಅದ್ರಾಗ ಸಾಹಿತಿಗಳಿದ್ದರು ಅಂತೇಳಿ, ಸಾಹಿತಿಗಳು ಎಲೆಕ್ಷನಿಂದ ಸೋತವ್ರು ಇಲ್ಲಿ ತರಬಾರ್ದು.
ಹ್ಞೂ ಹೌದು ಹೌದು.
ಒಂದು ಸರಿ ಎಲೆಕ್ಷನಿಂದ ಸೋತ್ರೆ ಅವ್ರನ್ನ ಇಲ್ಲಿ ತರಬಾರ್ದು.
ಹ್ಞೂ
ಅದು ಪದ್ಧತಿ ಮುಂದುವರ್ಕೊಂಡು ಬಂತು.
ಹ್ಞೂ
ಇತ್ತಿತ್ತಲಾಗಿ ಏನಂತಂದ್ರೆ ಈಗೆಲ್ಲ ಬರೀ ರಾಜಕಾರಣಿಗಳ ಹೆಚ್ಚು ಇವತ್ತು ನಾಮಿನೇಟ್ ಆಗ್ತಾರೆ.
ಹ್ಞೂ
ನಾನು ಒಬ್ಬ ರಾಜಕಾರಣಿ ಏನೋ ಸೋಷಿಯಲ್ ವರ್ಕ್ ಮಾಡ ಅಂತ ತಿಳ್ಕೊಂಡು ಹೇಳಿ ಅವ್ನು ನಾಮಿನೇಟ್ ಮಾಡೋದು, ಯಾವುದೋ ಒಂದು ಪುಸ್ತಕ ಬರ್ದ ಅಂತ ನಾಮಿನೇಟ್ ಮಾಡೋದು, ಯಾವುದೋ ಒಂದು ಸಿನಿಮಾದಾಗ ಪಾತ್ರ ಮಾಡಿ ಅಂತ ಮಾಡೋದು ಅಂತ ನಡೆದು, ಬಟ್ ಅದು ಸರಿಯಾದ್ದಲ್ಲ.
ಹ್ಞೂ ಹ್ಞೂ ಹ್ಮ್ ಹ್ಮ್
ಅದಕ್ಕೆ ನಾನು ಈ ಸರಿ 4 ಮಂದಿ ನಾಮಿನೇಟ್ ಮಾಡಕತ್ತಾರಲ್ಲ, ಆವಾಗ ನಾನು ಬಂದಾಗ ನಾನು ಅದನ್ನು ಮುಖ್ಯಮಂತ್ರಿಗೆ ಉಪಮುಖ್ಯಮಂತ್ರಿಗೆ ಬರೆದೆ.
ಹ್ಮ್
ನಾನು ಈ ಥರ ಇಂತಿಂಥವ್ರು ಇದ್ದರು, ಹಿಂದೆಲ್ಲ ಇಂದ್ರು ಹಿಂಗೆ ಇದು ಮಾಡೋದು ಸೂಕ್ತ ಅಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಇದರಿಂದ ಏನಂದ್ರೆ ಅದನ್ನು ಮೂಲ ಉದ್ದೇಶವನ್ನು ನಾವು ಮರ್ತಂಗೆ ಆಗ್ತಿದೆ ಅನ್ನೋಂಥ ನನ್ನ ತಿಳುವಳಿಕೆ ಪ್ರಕಾರ ನಾನು ಬರೆದೆ.
ಪರ್ಟಿಕ್ಯುಲರ್ಲಿ ಯಾಕಂದರೆ ಪ್ರತಿ ಸತಿನೂ ನಾಮಿನೇಷನ್ ವಿಚಾರ ಬಂದಾಗ ಇದು ನಡೀತಾನೇ ಇರುತ್ತೆ ಇತ್ತೀಚಿನ ವರ್ಷಗಳಲ್ಲಿ. ಹೊರಟ್ಟಿಯವ್ರು ಯಾಕೆ ಪತ್ರ ಬರಿಬೇಕಾಗಿರೋ ಸನ್ನಿವೇಶ ಉದ್ಭವ ಆಯಿತು ಅನ್ನೋದು ಬೇಕಲ್ಲ. ಸೊ ನಿಮಗೆ ಪತ್ರ ಬರಿಬೇಕು ಅಂತ ಯಾಕೆ ಅನಿಸ್ತು ಸರ್ ಮೊದಲನೇದು?
ಈಗ ನಾನು ಸಭಾಪತಿ ಆಗೀನಿ ಮತ್ತು ನಾನು ಸೀನಿಯರ್ ಮೋಸ್ಟ್ ಇನ್ the ಎರಡು ಹೌಸ್ನಾಗ.
ಹೌದು, council member. ಹೌದು.
ನಮಗೂ ಇವೆಲ್ಲ ನಡೀತಾವಲ್ಲ, ಇವನು ಓದ್ಕೊಂಡಾಗ ನೋಡ್ಕೊಂಡಂಗೆ ಇವು ಹಿಂಗೆ ಬರಾಕತ್ತಿದಾಗ ಇವು ಈ 4 ಮಂದಿ ಸಲ ನಾ ವಿಚಾರ ಮಾಡಲಿಲ್ಲ.
ಹ್ಮ್ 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 ಹ್ಮ್
ನಾನು ಕಾಮನ್ನಾಗಿ ನಾನು ಹೇಳಿದೆ ಅವ್ರಿಗೆ ಈ ಥರ ಬರಬೇಕು ಅನ್ನುವಂಥದ್ದು ಹೇಳಿದೆ.
ಹ್ಮ್
ಈ ಕೈ ಆಗಿ ಬರ್ತಂದ್ರೆ ಇದು ಚರ್ಚೆ ನಡೀತಿ.
ಹ್ಮ್
ಅವಾಗ ಏನು ನಾಮಿನೇಷನ್ ಯಾರಿಗೆ ಗೊತ್ತಿಲ್ಲ ಆಗ್ಬಿಡ್ತೀವಿ, ಪೇಪರ್ದಾಗ ಬಂದಾಗ ಗೊತ್ತಾಕಿತ್ತು ಅದು ಡಿಟೇಲ್.
ಹ್ಮ್
ಈಗ ಚರ್ಚೆ ಅವ್ರು ಮಾಡಬೇಕು, ಇವ್ರು ಮಾಡಬೇಕು, ಅವ್ರು ಮಾಡಬಾರ್ದು ಎಲ್ಲ ನಡೆದಾಗ ನನಗೊಂದು ಸರಿ ಹಾಗೆ ಎಲ್ಲ ಕೇಳಿದಾಗ ಹೌದು ಇದ್ರ ಬಗ್ಗೆ ಏನಾದರೂ ಒಂದು ವಿಚಾರ ಮಾಡ್ಬೇಕಂತೇಳಿ ಮಾಡಿ ಆ ವಿಚಾರ ಬಂದದಕ್ಕೆ ಈ ಸರಿ ಬರೆದೆ ನಾನು ಪತ್ರ.
ಹ್ಮ್ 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 ನೀವು ಪತ್ರ ಬರೆದ ಮೇಲೆ ಒಂದು 4 ಜನಗಳ ಒಂದು ಆಯ್ಕೆ ಮಾಡಿ, 4 ಜನಗಳ ಹೆಸರನ್ನು ಆಯ್ಕೆ ಮಾಡಿ ಒಂದು ಪಟ್ಟಿ ಹೊರಗಡೆ ಬಂತು. ಅದನ್ನು ರಾಜ್ಯಪಾಲರಿಗೆ ರವಾನೆ ಮಾಡಿದ್ದಾರೆ ಅಂತ ಆಯಿತು, ಆಮೇಲೆ ಹೋಲ್ಡ್ ಆಗಿದೆ ಅಂತ ಆಯಿತು. ಆ ಪಟ್ಟಿಯಲ್ಲಿ ಯಾರ್ಯಾರ ಹೆಸರಿದೆ ಅನ್ನೋದು ಗೊತ್ತಿದೆ. ಅಂದರೆ ಹಿರಿಯ ಪತ್ರಕರ್ತರಾದಂಥ ದಿನೇಶ್ ಅಮೀನ್ ಮಟ್ಟು ಅವ್ರ ಹೆಸರಿದೆ, Ramesh babu ಅವ್ರ ಹೆಸರಿದೆ, ಆರ್ತಿ ಕೃಷ್ಣ ಅವರದ್ದು, ಮತ್ತು DG Sagar ಅವ್ರದ್ದು ಹೆಸರಿದೆ. ನೀವೊಂದು ಪತ್ರ ಬರೆದಿದ್ದ ಹಿನ್ನೆಲೆಯಲ್ಲಿ ಕೇಳೋದಾದರೂ ಕೂಡ ಈ ಆಯ್ಕೆ ನಿಮ್ಗೇನು ಅನ್ಸುತ್ತೆ ಸರ್?
ಅದು ನಾ ಅವರ ಆಯ್ಕೆ ಬಗ್ಗೆ ನಾ ಮಾತಾಡೋಕೆ ಹೋಗೋದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಈಗ ಮಾಧ್ಯಮ ಹಿಂದೆ ಖಾದ್ರಿ ಶಾಮಣ್ಣ ಇದ್ದರು, ಅಮೀನ್ ಮಟ್ಟು ಮಾಧ್ಯಮದಿಂದ ಬಂದರ್ತಾನೆ.
ಹೌದು. ಹ್ಮ್
ಆಮೇಲೆ ಸಮಾಜ ಸೇವೆ ಅಂತಾರೆ, ಬೇರೆಯವರು ಬರ್ತಾರೆ.
ಹ್ಮ್
ಹಿಂಗೆ ಬರುವಾಗ ನಾವೇನಂದ್ರೆ ನಾವೇನು ಮಾಡೋಕ್ಕೆ ಬರೋದಿಲ್ಲ ಅದಕ್ಕೆ ನಾವೇನು ಟೀಕೆನೂ ಮಾಡೋಕ್ಕೆ ಬರೋದಿಲ್ಲ, ಅವ್ರಿಗೆ ಹೇಳೋಕೆ ಬರೋದಿಲ್ಲ.
ಹ್ಮ್
ಅವರು 4 ಜನರ ಬಗ್ಗೆ ನಾನು ಮಾತಾಡೋದಿಲ್ಲ, ಅವ್ರು 4 ಬಗ್ಗೆ ಜನರ ಬಗ್ಗೆ ನಾನು, ಯಾಕಂದ್ರೆ ಅದು ಸರ್ಕಾರಕ್ಕೆ ಬಿಟ್ಟಿದ್ದು, ಅವ್ರು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಬಟ್ ನಾ ಏನಂದ್ರೆ ಏನು ನಮ್ಮಲ್ಲಿ ಪ್ರಿನ್ಸಿಪಲ್ ಐತಿ ಅನ್ನೋದನ್ನು ನಾನು ಹೇಳಿದೆ ಇಷ್ಟ.
ಹ್ಮ್ ಒಟ್ಟಾರೆಯಾಗಿ ಇತ್ತೀಚಿನ ವರ್ಷಗಳಲ್ಲೇನು ಈ ನಾಮನಿರ್ದೇಶನ ಪ್ರಕ್ರಿಯೆ ತನ್ನ ಮೂಲ ಆಶಯವನ್ನೇ ಏನು ಕಳೆದುಕೊಂಡು ನಡೀತಾ ಇದೆ, ಇದರ ಬಗ್ಗೆ ಸುದೀರ್ಘವಾಗಿ ರಾಜಕೀಯ ಜೀವನದಲ್ಲಿದ್ದವ್ರು ನೀವು, ಇದನ್ನು ನೋಡಿದಾಗ ಏನನ್ಸುತ್ತೆ ಸರ್?
ಇವತ್ತು ನಮ್ಮ ಸದನದಲ್ಲಿ ಸಹಿತ ಈ ಗಲಾಟೆಗಳು ಮತ್ತೊಂದು ಮುಗಿದೊಂದು ಅಕ್ಕವಲ್ಲ ಈಗ ಆಗೋದ್ರಿಂದ ಈಗ ನಮಗಿದು ತಿಳಿಯಾಕತ್ತಿ.
ಹ್ಮ್ ಹ್ಮ್
ಈಗ ನಾನು ರಾಜೀನಾಮೆ ಕೊಡೋಕೆ ಸಹಿತ ಹೋಗಿದ್ದೆ, ನಿಮ್ಗೆ ಗೊತ್ತಿರಬೇಕು.
ಹ್ಮ್ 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 ಹೌದು.
ಲಾಸ್ಟ್ 3 ದಿವಸ ನಮಗೆ ಹೋದ ಸೆಷನ್ದಲ್ಲಿ 3 ದಿವಸ ದೊಡ್ಡ ದೊಡ್ಡ ವಿಷಯಗಳಿದ್ದು, ದೇಶದ ರಾಜ್ಯದ ವಿಷಯಗಳಿದ್ದು, ಅವು ಬಿಟ್ಟು ಹನಿ ಟ್ರ್ಯಾಪ್ ಶುರು ಆಗ್ಬಿಡ್ತೀವಿ.
ಹ್ಮ್ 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 ಹೌದು.
ಸದನ ಒಟ್ಟ ನಡಿಕೊಡಲಿಲ್ಲ. ಆಳು ಪಕ್ಷವರು ಪಕ್ಷ ಒಬ್ರಿಗೊಬ್ಬರು ಇದಾಗಿ ಗಲಾಟೆಯಾಗಿ ನಡೀಲಿಲ್ಲ.
ಹ್ಮ್ ಹ್ಮ್
ಇಂಥದ್ರಲ್ಲಿ ನಾವು ಇಷ್ಟು ವರ್ಷ ಇದ್ಕೊಂಡು ಸಭಾಪತಿ ನಾನಿದ್ದಾಗ ಈ ಥರ ಸದನವನ್ನು ನಡೆಸಿದ್ರೆ ಏನು ಅರ್ಥ ಅನ್ನುವಂಥದ್ದು ಬೇಜಾರು ಬಂದು ನಾನು ಬೇಡಪ್ಪ ಇದಕ್ಕೆ ರಾಜೀನಾಮೆ ಕೊಡ್ಬೇಕಂತೇಳಿ ತೀರ್ಮಾನ ಮಾಡಿದ್ದೆ.
ಹ್ಮ್ ಹ್ಮ್ ರಾಜೀನಾಮೆ. ಹ್ಮ್
ಕೊಟ್ಟಿದ್ದಿಲ್ಲ, ಇನ್ನು ಕೊಡೋಕ್ಕೆಲ್ಲ ನಿಮ್ಮ ಮಾಧ್ಯಮ ಮುಂದೆ ಅನೌನ್ಸ್ ಮಾಡಿದೆ.
ಒಂದು ಮನ್ಸು ಮಾಡ್ಕೊಂಡ್ಬಿಟ್ಟಿದ್ರಿ, ಇಲ್ಲ
ನಿಮ್ಮ ಮಾಧ್ಯಮದ ಮುಂದೆ ಎಲ್ಲ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದೆ.
ಹ್ಮ್ ಹೌದು.
ಆಗ ಮತ್ತು ಭಾಳ ಮಂದಿ ಎಲ್ಲ ಚರ್ಚೆ ಮಾಡಿ, ಇವನ್ ರಾಜ್ಯಪಾಲ ಸಹಿತ ನನಗೆ ಫೋನ್ ಮಾಡಿ, ನೀವು ರಾಜೀನಾಮೆ ಕೊಡಬಾರ್ದು, ನಿಮ್ಮಂಥವ್ರು ಇರಬೇಕು, ಅದಕ್ಕೆ ಕೊಡೋಕೆ ಹೋಗಬೇಡ್ರಿ ಅಂತ ಎಲ್ಲರೂ ಹೇಳಿದರು.
ಹ್ಮ್ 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 ರಾಜ್ಯಪಾಲರು ಹೇಳೋದು ಸರಿ ಸರ್, ರಾಜ್ಯಪಾಲರು ಹೇಳಿ, ಆದರೆ ಯಾರ ವರ್ತನೆಯಿಂದ ಬೇಸತ್ತು ನೀವು ರಾಜೀನಾಮೆ ಕೊಡೋ ನಿರ್ಧಾರಕ್ಕೆ ಬಂದರೆ ಅವ್ರು ಯಾರಾದ್ರೂ ಏನಾದರೂ ಬಂದು ಮಾತಾಡಿದ್ರ ಈ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರು?
ಅಷ್ಟಕ್ಕೆ ನಿಲ್ಲಿಸಿ ಇಲ್ಲ. ಅವರು ಏನಂದ್ರೆ, ನಾವೇನು ಮಾಡಿದ್ವಿ, ಇಲ್ಲ ಆದ ನಂತರ ವಿರೋಧ ಪಕ್ಷ ನಾಯಕರು, ಸಭಾನಾಯಕರು, ಇಬ್ಬರು ಚೀಫ್ ವಿಪ್, JDS ಮುಖ್ಯಸ್ಥಾದಂಥ ಯಾರು ನಮ್ಮ ಭೋಜೇಗೌಡರು, ಇವ್ರನ್ನ ಕರೆದು ನಾ ಮಾತಾಡಿದೆ.
ಹ್ಮ್ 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 ಹ್ಮ್
ಅವರು ಏನೋ ಒಂದು ಸರಿ ಒಬ್ಬರು ಯಾರೋ ಬಂದು ಹೇಳಿದ್ರು ನನಗೆ, ಸರಿ ಇಲ್ಲ ಹಿಂಗೈತಿ, ಆಗಬಾರ್ದಾಗಿತ್ತು, ಇನ್ನೊಮ್ಮೆ ಸರಿ ನೋಡ್ಬೇಕಂತ ಹೇಳಿದರು.
ಹ್ಮ್ ಹ್ಮ್
ನಾನು ಅವ್ರ ಮೀಟಿಂಗ್ ಕರೆದೆ, ಈ ಥರ ನೀವು ಸದನದಲ್ಲಿ ಮಾಡಿದರೆ ಇದನ್ನು ಸದನ ನಡೆಸೋದು ನನಗೆ ಆಗೋದಿಲ್ಲ, ನಾಳೆ ಜನ ನೋಡ್ತಾರೆ ಚಿಂತಕರ ಚಾವಡಿ, ಚಿಂತಕರ ಚಾವಡಿ ಅಂದ್ರೆ ಅರ್ಥ ಏನು, ಹಿರಿಯರ ಮನೆ ಅಂದ್ರೆ ಅರ್ಥ ಏನು, ಚಿಂತಕರ ಚಾವಡಿ ಚಿಂತನೆಗಳಿರಬೇಕು.
ಹ್ಮ್ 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 ಹೌದು.
ಚಿಂತನೆ ಬಿಟ್ಟು ನಾವು ಬರೀ ರಾಜಕಾರಣ ಮಾಡಿದರೆ ನಮಗೆ ಬೇರೆ ಹೌಸಿಗೆ ಅಂತರ ಏನಿರ್ತದೆ, ನಡೆದಿಲ್ಲ.
ಹ್ಮ್ ಗಹನವಾದ ಚರ್ಚೆಗಳೇ ನಡೆದೇ ಹೋದ್ರೆ
ಅದಕ್ಕೆ ನಾನು ಇಲ್ಲ, ಅವರೆಲ್ಲ ಕೂಡಿ ಇಲ್ಲ ಬರುವಂಥ ಅಧಿವೇಶನದಲ್ಲಿ ನಾವೆಲ್ಲರೂ ಕೂಡಿ ಸರಿಯಾದ ರೀತಿಯಿಂದ ಸದನವನ್ನು ನಡೆಸೋಣ.
ಹ್ಮ್ ಹ್ಮ್
ಸರ್ ನೀವು ಹೇಳುವಂಗೆ ಕರೆಕ್ಟ್ ಐತಿ, ಸಾರ್ವಜನಿಕ ಬದುಕಿಗೆ ಸ್ಪಂದಿಸುವಂಥ ಕೆಲಸ ಮಾಡೋಣ ಅನ್ನೋ ಮಾತನ್ನು ಅವರು ಒಪ್ಕೊಂಡು ಹೋಗ್ಯಾರ. ಬರುವಂಥ ಇದರಲ್ಲಿ ಸದನದಲ್ಲಿ ಈ ಥರ ನಡೀತದೆ ಅಂತ ನಾನು ನಂಬಿದ್ದೀನಿ.
ಹ್ಮ್
ಯಾವ ಸದಸ್ಯರು ನನ್ನ ಮಾತಿಗೆ ಅಗೌರವ ಕೊಡೋಂಗಿಲ್ಲ, ಗೌರವ ಕೊಡ್ತಾರೆ.
ಹ್ಮ್
ಸಣ್ಣ ಪುಟ್ಟ ಇರ್ತಾವೆ, ಈಗ ಎಲ್ಲ ಒಮ್ಮಿಂದ ಮೇಲೆ ನಾವು ಗೆರೆ ಕೊರೆಯೋಕ್ಕಾಗೋದಿಲ್ಲ, ಹಿಂಗೆ ಹೋಗಬೇಕು ಅಂತ ಹೇಳೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಒಂದೊಂದು ಸರಿ ಈ ರಾಜ್ಯದಲ್ಲಿ ಆಗುವಂಥ ಸರ್ಕಾರ ಟೀಕೆ ಮಾಡೋಕ್ಕೆ ಹೋದಾಗ, ಸರ್ಕಾರನ ಕ್ರಮ ತೊಗೊಂಡಾಗ ಅವಾಗೇನೋ ಬರ್ತಾವೆ.
ಹ್ಮ್ ಹ್ಮ್
ಈಗ ನೋಡಿ ಕಾಲು ತುಳಿತಾತು, ಬೇರೆ ಬೇರೆ ಆಯ್ತು ಅಂತ ಬಂದಾಗ ಆವಾಗ ಕೆಲವು ಸರ್ಕಾರವನ್ನು ತೀಕ್ಷ್ಣವಾಗಿ ಟೀಕೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಅಂತಾರ ನಾವು ಮಾಡಬೇಕು, ಅದನ್ನು ಸ್ವಲ್ಪ ನೋಡಬೇಕಾಗೈತಿ.
ಹ್ಮ್ ಹ್ಮ್
ಒಟ್ಟಾರೆ ಏನೇ ಅಂದರೆ ಸಾರ್ವಜನಿಕ ಬದುಕಿನಲ್ಲಿ ಮಾರ್ಗದರ್ಶನ ಮಾಡುವಂಥ ಕೆಲಸವನ್ನು ಮಾಡಬೇಕು, ಸ್ಟಡಿ ಮಾಡ್ಕೊಂಬರ್ಬೇಕು.
ಹ್ಮ್ ಹ್ಮ್
ಇದರಿಂದ ಏನಂದ್ರೆ ನಮ್ಮ ಇದರಿಂದ ಜನರಿಗೆ ಒಂದು ಒಳ್ಳೆ ಮೆಸೇಜ್ ಹೋಗ್ಬೇಕು, ಆ ಹಿನ್ನೆಲೆಯಲ್ಲಿ ಮಾಡಬೇಕು.
ಎಸ್ ಸರ್, ಇವಾಗ ನೀವು ರಾಜೀನಾಮೆ ಕೊಡೋಕ್ಕೆ ಮನ್ಸು ಮಾಡಿದ್ರಿ, ಯೋಚನೆ ಮಾಡ್ತಾ ಇದ್ರಿ. ಅದೇ ಸಂದರ್ಭದಲ್ಲಿ ಶಾಸಕರನ್ನ ಅಂದರೆ ತುಂಬ ಅತಿರೇಕದಿಂದ ವರ್ತಿಸಿದ್ರು ಅಂತ ಹೇಳಿ ಕೆಳಮನೆಯಲ್ಲಿ ಅಂದರೆ ವಿಧಾನಸಭೆಯಲ್ಲಿ UT Khader ಅವರು ಸಭಾಪತಿಗಳು ಶಾಸಕರನ್ನ ಅಮಾನತ್ ಮಾಡುವಂತಹ ಅನಿವಾರ್ಯ ಪರಿಸ್ಥಿತಿನೂ ಬಂದು ಒದಗ್ಬಿಡ್ತು. ಸೊ ಈ ಥರ ಇದ್ದಾಗ ಸಭಾಪತಿಗಳಾಗಿ ವಾತಾವರಣ ಈ ಥರ ಇದ್ದಾಗ ಸಭಾಪತಿಗಳಾಗಿ ನಿಮಗೆ ಎಷ್ಟು ಕಷ್ಟ ಅನಿಸುತ್ತೆ ಅಂತ ಅಲ್ಲಿ?
ಅಲ್ಲೇ ಕುತ್ಕೊಂಡು ಸದನ ನಡೆಸೋದು ಸಾಮಾನ್ಯವಾದಂಥ ಕೆಲಸ ಅಂತಲ್ಲ.
ಹ್ಮ್ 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 ಹ್ಮ್
ಒಮ್ಮೊಮ್ಮೆ ಸರಿ ತಲೆ ಸುತ್ತಿರ್ತಿದೆ, ತಲೆಯಲ್ಲಿ ನಮ್ಮ ಚಾಣ ತೊಗೊಂಡು ಹೊಡ್ಕೊಂಡಂಗೆ ಆಗ್ತಿದೆ.
ಹಾಂ ಹ್ಮ್
ಅಲ್ಲಿ ಕುಂತಾಗ ನಮಗೆ ಏನು ಮಾಡಬೇಕು ತಿಳಿದಿಲ್ಲ, ಅಷ್ಟು ಟೆಂಪರ್ ಕಳ್ಕೊಳ್ಳುವಂಥ ಸ್ಥಿತಿಗೂ ಬಂದಿರ್ತೀವಿ ನಾವು.
ಹಾಂ ಓಕೆ.
ಯಾರು ನೀವು ಕುಂದ್ರಿ ಕೂಡ್ರಿ ಹಿಂಗೆ ಹಿಂಗೆ ಹೇಳಿದ್ರು ಕೇಳಂಗಿಲ್ಲ, ಅವಾಗ್ತದೆ.
ಹ್ಮ್
ಮತ್ತು ಅಲ್ಲಿ ಅವರು ಕೆಳಮನೆಯಲ್ಲಿ ಆ ಥರ ಹೆಂಗೆ ನಡೀತು ಅನ್ನೋದು ಗೊತ್ತಿಲ್ಲ. ಅವರು 6 ತಿಂಗಳವರೆಗೆ ಅವ್ರನ್ನ ಸಸ್ಪೆಂಡ್ ಮಾಡಿದರು, ಮತ್ತು ಅದೇನು ಮಾಡಿ ರಿವೋಕ್ ಮಾಡಿದರು.
ಹ್ಮ್ ಹೌದು, ಮತ್ತದನ್ನು ರಿವೋಕು ಮಾಡಿದ್ರು ಇವಾಗ. ಹ್ಮ್
ಅಂದ್ರೆ ಅಲ್ಲಿ ಸಭಾಪತಿ ಮತ್ತು ಸಭಾಧ್ಯಕ್ಷ ಸ್ಥಾನದಾಗ ಕುಂತವ್ರಿಗೆ ಅವರು ಮನುಷ್ಯರಾಗಿರ್ತಾರೆ.
ಹ್ಮ್ ಹ್ಮ್
ಅವರು ಮತ್ತು ನಾವು ನಿಯಮ, ನಮ್ಮ ಸದನ ನಿಯಮಗಳಿರ್ತಾವೆ, ಆ ನಿಯಮ ಪ್ರಕಾರ ನಾವು ನಡಿಬೇಕಾಗೈತಿ.
ಹ್ಮ್ ಹ್ಮ್
ಆ ನಿಯಮ ಪ್ರಕಾರ ನಡೆಸ್ಕೊಡ್ಲಿಲ್ಲ ಅಂತಂದ್ರೆ ಮುಂದೆ ಹೆಂಗೆ ಮಾಡೋಕ್ಕೆ ಸಾಧ್ಯ ಐತಿ?
ಹ್ಮ್
ಅವಾಗ ಒಮ್ಮೊಮ್ಮೆ ನಮಗೂ ಸಿಟ್ಟು ಬರ್ತಿದೆ, ಒಮ್ಮೊಮ್ಮೆ ನಮಗೂ ಬಾಯಿಗೆ ತಪ್ಪಿ ಕೆಲವು ಕಠಿಣ ಶಬ್ದವನ್ನು ಉಚ್ಚಾರ ಮಾಡ್ತೀವಿ, ಎಲ್ಲ ಬರ್ತಾವೆ, ಆಗ್ತಾವೆ.
ಹ್ಮ್
ಆವತ್ತಿನ ಕಾಲದಲ್ಲಿ ನಡೆದಂಥ ಸದನಗಳು ಪ್ರೊಸೀಡಿಂಗ್ಸು ಇವಾಗಿನ ಕಾಲಕ್ಕೆ ಭಾಳ ಅಂತದೆ.
ಹ್ಮ್ ಹ್ಮ್
ಆವಾಗ ಎಲ್ಲರೂ ಕೈ ಎತ್ತಿದ್ರು, ಕೈ ಎತ್ತಿದವರಿಗೆ ಕರಿತಿದ್ರು.
ಹ್ಮ್ ಹ್ಮ್
ಬಸವರಾಜೇಶ್ವರಿ ಅವರು ಸಭಾಪತಿ ನಾವು ಬಂದಾಗ
ಓಕೆ, ನೀವು ಫಸ್ಟ್ MLC ಆಗಿ ಬಂದಾಗ.
80 ಒಳಗೆ. ಅವಾಗ ಏ ತಮ್ಮ ಹೊಸ್ತಾ ಬಂದು ಮೊದಲೇ ಉಳ್ದವರೆಲ್ಲ ಹೆಂಗೆ ಮಾತಾಡೋದು ಕೇಳ್ಕೋರಿ, ಆಮೇಲೆ ಮಾತಾಡ್ರಿ, ನಿಮಗೆ ಏನಾಗ್ತೀರಿ ಕೈ ಎತ್ತಿರಿ, ನಾನು ನಿಮ್ಗೆ ಅನುಮತಿ ಕೊಡ್ತೀನಿ, ಒಮ್ಮಿಂದ ಮೇಲೆ ಹೇಳ್ಬಾರ್ದು, ಅವರೆಲ್ಲರೂ ಹಿರಿಯದಾರ ಕೇಳ್ಕೋರ ಅವ್ರಂತೀವಿ.
ಹ್ಮ್ ಓಕೆ. ಹಾಂ ಹ್ಮ್
ನಾವು ಅದನ್ನೆಲ್ಲ ಮಾಡ್ಕೊತ ಬಂದೀವಿ.
ಹ್ಮ್
ಈಗ ಕೈ ಎತ್ತು ಪದ್ಧತಿ ಏನಿಲ್ಲ, ಒಬ್ರು ಮಾತಾಡೋಕೆ ಇನ್ನೊಬ್ರು ಇಂಟರ್ಫಿಯರ್ ಆಗಬಾರ್ದು, ಎದ್ದು ಬಿಡ್ತಾರೆ ಎಲ್ಲರೂ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ ಈಗ ನಾ ಏನು ಮಾಡಿದೆ ಕಾನೂನನ್ನು, ಯಾರು ಪ್ರಶ್ನೆಯನ್ನು ಕೇಳ್ತಾರ ಅವರಷ್ಟು ಅವ್ರೊಬ್ರಿಗೆ ಒಂದು ಸರಿ ಮಾತ್ರ ಸಪ್ಲಿಮೆಂಟ್ ಕೇಳೋಕೆ ಒಂದು ಇದನ್ನು ನಾನು ರೂಲ್ ಮಾಡೀನಿ.
ಹ್ಮ್ ಹ್ಮ್
ಅದನ್ನು ಒಂದೊಂದು ಸರಿ ಎಷ್ಟೋ ಬ್ರೇಕ್ ಆಕಾವು.
ಹ್ಮ್
ಬ್ರೇಕಾಗಿ ಯಾರು ಹೇಳ್ತಾರೋ ನಾ ಇದೆ ನಿಮಗಿಲ್ಲ, ನಾ ಯಾರನ್ನು ಇದು ಮಾಡಿ ಕಡತಿಂದ ಹೋಗಂಗಿಲ್ಲ, ನಾನು ಸ್ಟ್ರಿಕ್ಟಾಗಿ ಮಾಡ್ತೀನಿ.
ಹೌದು.
ಆಮೇಲೆ ಈಗ ನಿಯಮ ರೂಲ್ 72 ಅಂತ ಸಾರ್ವಜನಿಕ ಗಮನ ಸೂಚನೆ, ಯಾರು ಅವ್ರ ಗಮನ ಸೆಳೀತಾರೆ ಅದಕ್ಕೆ ಮಂತ್ರಿಗಳು ಉತ್ತರ ಹೇಳ್ತಾರೆ, ಓದ್ತಾರೆ, ಮುಗಿದು ಹೋಗ್ತದೆ.
ಹ್ಮ್ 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 ಹ್ಮ್
ಇಡೀ ಸದನದಾಗೆಲ್ಲ ಚರ್ಚೆ ಆಕಾವ, ಅವು ಆಗಬಾರ್ದವು.
ಹೌದು. ಹ್ಮ್
ಹಿಂಗೆ ಹಿಂಗೆ ರೂಲ್ ಅದಾವ, ಆ ರೂಲನ್ನು ನಮ್ಮಲ್ಲಿ ಎಲ್ಲರೂ ಬ್ರೇಕ್ ಮಾಡಿ ಎಲ್ಲ ಮಾಡುವಾಗ ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ಹ್ಮ್ Yes sir. Sir, ಇನ್ನೊಂದು ನೀವು ಹೇಳ್ತಾ ಇದ್ರಿ ಅವಾಗ ತುಂಬ ಗಹನವಾದ ಚರ್ಚೆಗಳು ನಡೀತಾ ಇದ್ವು, ಅವಕಾಶಗಳು ಸಿಗ್ತಾ ಇದ್ವು ಆ್ಯಂಡ್ ಒಬ್ರನ್ನೊಬ್ರು ಓವರ್ಟೇಕ್ ಮಾಡುವಂಥ ಪರಿಸ್ಥಿತಿ ಇರಲಿಲ್ಲ ಅಂಥೇಳಿ. ಬಟ್ ಇವತ್ತಿಗೆ ಆ ಥರದ ಪರಿಸ್ಥಿತಿ ಇಲ್ವೇ ಇಲ್ಲ ಅಂತೀರಾ?
ಅಂದ್ರೆ ಯಾರೋ ಒಬ್ಬರು ಒಂದು ವಿಷಯ ಪ್ರಸ್ತಾಪ ಮಾಡಿದಂತೇಳಿ
ಹ್ಮ್
ಸಾರ್ವಜನಿಕ ಹಿತದೃಷ್ಟಿಯಿಂದ ತಿರ್ತೈತಿ.
ಹೌದು.
ಆವಾಗ ಭಾಳ ಗಹನವಾದಂಥ ವಿಷಯ ಇದ್ರೆ ಸಭಾಪತಿಗಳ ಅನುಮತಿ ಕೇಳಬೇಕು.
ಹ್ಮ್ ಹ್ಮ್
ನಾವು ಅನುಮತಿ ವಿಷಯ ಅದನ್ನು ಅವ್ರ ಸಿಚುವೇಶನ್ ನೋಡಿ ಅನುಮತಿ ಕೊಟ್ಟರೆ ಮಾತಾಡಬೇಕು.
ಹ್ಮ್
ಇಲ್ಲ ಹುಯಿ ಹುಯಿ ಅತ್ಯದ್ದು ಮಾತಾಡಿದ್ರೆ ಅದಕ್ಕೇನು ಅರ್ಥ ಇರಂಗಿಲ್ಲ.
ಜನಗಳ ಸಮಸ್ಯೆ ಅಧಿವೇಶನದಲ್ಲಿ ಮುಖ್ಯ ಮುಖ್ಯ ಅಂಶವಾಗಿ ಚರ್ಚೆ ಆಗುತ್ತೆ ಅಂತೀರಾ ಇವತ್ತಿಗೂ ನೀವು?
ಚರ್ಚೆ ನಡೀತಾವೆ, ಬಟ್ ಸಮಾಧಾನಕರವಾಗಿಲ್ಲ.
ಹ್ಮ್
ಈ ಇನ್ನೊಂದು ಏನಾಗೈತೆ ಹೇಳ್ಬಿಡ್ತೀನಿ ನಿಮಗೆ, ತಪ್ಪು ತಿಳ್ಕೊಬೇಡ್ರಿ.
ಹ್ಮ್
ನೀವು TV ಅವ್ರು ಬಂದಾಗಿಂದ ಜಾಸ್ತಿ ಆಗ್ಯಾವೆಲ್ಲ.
<laughs> ಯಾಕಂತೀರಿ ಸರ್ ಹಂಗೆ?
ಅಂದ್ರೆ ಅವರು TV ಅವ್ರು ಹೈಲೈಟ್ ಮಾಡಬೇಕು, ಟಿವಿಯಾಗ ಅವ್ರು ಬರಬೇಕು, ನಮ್ಮ ಬರಬೇಕು, ನಿಮ್ಮ ಬರಬೇಕು.
ಓಕೆ. ಹ್ಮ್ ಹ್ಮ್
ಸಭಾಪತಿ ನೋಡೋದಿಲ್ಲ, ಕೆಲವು ಕಡೆ TV ಅವ್ರು ನೋಡ್ತಿರ್ತಾರೆ.
ಓಕೆ.
ಇಂಥವೆಲ್ಲ ಕೆಲವು ಆಗ್ಯಾವು. ಹಿಂದೆ ಕೆಲವರು ಮೆಂಬರ್ಗಳಿದ್ದವರು
ಹಾಂ, ಪರ್ಟಿಕ್ಯುಲರ್ ಲೀಡರ್ಗಳನ್ನ ಫೋಕಸ್ ಮಾಡೋ ಥರ ಆಗುತ್ತಾ?
ಹಿಂದೆ ಆಗಿದೆ, ಅದು ಹಿಂದೆ ಆಗಿದೆ, ಹೆಸರೇ ಸರಿ ಅನ್ಸಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ನೋಡಿ ಜಾಗಟಿ ಬಾರ್ಸೋರು ನೋಡಿ ಎಷ್ಟೋ ಮಂದಿ ಗಲಾಟೆ. ಆಮೇಲೆ ಸದನದಲ್ಲಿ ಬೇರೆ ವಸ್ತುಗಳನ್ನು ತರಬಾರ್ದು, ಯಾವುದೇ ಒಂದು ವಸ್ತುಗಳನ್ನು ತರಬಾರ್ದು.
ಹ್ಮ್ ಹ್ಮ್ ಹ್ಮ್
ಮೊನ್ನೆಯವರೊಬ್ರು ಕಾಳು ಕಡಿ ಎಲ್ಲ ತೊಗೊಂಬಂದು ಇಟ್ಬಿಟ್ರು ಟೇಬಲ್ ಮೇಲೆ.
ಓಕೆ.
ಅಲ್ಲಿ ತರಬಾರ್ದು ರೂಲ್ ಐತಿ, ಅಲ್ಲಿ ಇವ್ರು ಮಾರ್ಷಲ್ ಇರ್ತಾರೆ, ಅವ್ರನ್ನ ಕೇಳಂಗಿಲ್ಲ.
ಕಲಾಪದ ಸಂದರ್ಭದಲ್ಲಿ. ಓಕೆ.
ನಡ್ತಾರೆ, ತೊಗೊಂಬರ್ತಾರೆ, ಅದು ಮಾಡಬಾರ್ದು.
ಹ್ಮ್
ಬಟ್ ಏನು ಮಾಡೋಕ್ಕಾಗ್ತಿದೆ, ಮಾಡಿದ್ರೆ ನೀವು ಅದನ್ನ ತೆಗೀರಿ, ಹೊರಗೆ ಒಯ್ಯಿರಿ, ಕಡಿಕಲ್ಲಿದ್ದವ್ರು ಅವ್ರನ್ನ ತೆಗೆದು ಹೊರಗಿಡ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್
ಅಟ್ಟಿ ಮೀರಿ ವಾದ ಮಾಡಿದರೆ ಏನು ಮಾಡೋದು, ಅವ್ರನ್ನ ನೀವು ಸದನದಿಂದ ಹೊರಗೆ ನಡೀರಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೂ ಹೋಗಲಿಲ್ಲ ಅಂದ್ರೆ ಹೊರಗೆ ಹಾಕಬೇಕಾಗ್ತದೆ.
ಹೌದು.
ಇನ್ನೂ ಅಂಥ ಪ್ರಸಂಗ ತಂದುಕೊಂಡಿಲ್ಲ, ಸ್ವಲ್ಪ ಮ್ಯಾನೇಜ್ ಮಾಡ್ತೀನಿ, ಅವ್ರ ತಿಳುವಳಿಕೆ ಹೇಳ್ತೀನಿ, ನಮ್ಮ ಮಾತನ್ನು ಕೇಳ್ತಾರೆ.
ಹ್ಮ್
ಬಟ್ ಭಾಳ ಕಠಿಣವಾದಂಥ ರೀತಿಯಲ್ಲಿ ವರ್ತನೆ ಮಾಡಿದ್ರೆ, ಕಠಿಣವಾದಂಥ ರೀತಿಯಲ್ಲಿ ನಾವು ಅದನ್ನು ಮಾಡದಿದ್ರೆ ಸದನ ನಡೆಸೋದು ಆಗೋದಿಲ್ಲ.
ಹ್ಮ್ ಹ್ಮ್ ಹೌದು.
ಅಂಥ ಪ್ರಸಂಗಗಳು ಬಂದಿರ್ತಾವೆ, ಅವು ನಾವು ಮ್ಯಾನೇಜ್ ಮಾಡ್ತೀವಿ ಅಷ್ಟೇ.
ಹ್ಮ್ ಸರ್, ಇತ್ತೀಚೆಗೆ ಅಂದರೆ ಈ ಅಧಿವೇಶನದ ಸಂದರ್ಭದಲ್ಲಿ ಆಗುವಂತಹ ಚರ್ಚೆಗಳನ್ನ ಇಟ್ಕೊಂಡೆ ನಾನು ಮಾತಾಡಕ್ಕೆ ಹೊರಟಿರೋದು. ಏನು ಅಂದರೆ, ಇತ್ತೀಚೆಗೆ ಆ ಚರ್ಚೆಗಳು ಕೂಡ ತೀರಾ ಪರ್ಸ್ನಲ್ ಆಗಿಬಿಡುತ್ತಾ ಅಂತ, ಅಲ್ಲಿ ಜನಗಳ ವಿಚಾರನೇ ಇರೋದಿಲ್ಲ, ತುಂಬ ತೀರಾ ಪರ್ಸ್ನಲ್ಗೆ ಬಂದ್ಬಿಡ್ತಾರೆ ಲೀಡರ್ಗಳು ಅನ್ಸಲ್ವಾ? ರಾಜಕಾರಣ ಅನ್ನೋದೇ ತೀರಾ ಪರ್ಸ್ನಲ್ ಆಗ್ತಿದೆ ಅನ್ಸಲ್ವಾ ಅಂತ.
ನಾನು ನಿಮಗೆ ಒಂದೇ ಹೇಳ್ತೀನಲ್ಲ, ಯಾರು ಎಲ್ಲ ಸದಸ್ಯರು ಇದನ್ನು ತಿಳುವಳಿಕೆಯಿಂದ ತಿಳ್ಕೊಂಡು ಮಾತಾಡಬೇಕು.
ಹ್ಮ್ ಹ್ಮ್
ಯಾರೊಬ್ಬರೇನೋ ಎತ್ತಿದಂತೇಳಿ ಒಂದು ಪಕ್ಷದ ಬಗ್ಗೆಯೋ ಅಥವಾ ಒಬ್ಬ ವ್ಯಕ್ತಿ ಬಗ್ಗೆಯೋ ಯಾರೋ ಮಿನಿಸ್ಟರ್ ಬಗ್ಗೆ ಮಾತಾಡಂತ ತಿಳಿರಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಮಾತಾಡಿದ್ರೆ ಇವರು ಅವನು ತೆಗಿತಾರೆ, ನೀ ಹಿಂಗೆ ಮಾಡಿದ್ದಿ, ಆ ಹಂಗೆ ಮಾಡಿದ್ದಿ, ನೀ ಏನು ಸುದ್ದದಿ ಇಂತೆಲ್ಲ ಬರ್ತಾವೆ.
ಹ್ಮ್ ಹ್ಮ್ ಹ್ಮ್
ಇವು ವೈಯಕ್ತಿಕವಾಗಿ ಚರ್ಚೆ ಅಲ್ಲಿ ಅಲವಣ ಇಲ್ಲ, ವೈಯಕ್ತಿಕವಾಗಿ ಮಾತಾಡೋದು ಪ್ರಶ್ನೆ ಬರೋಂಗಿಲ್ಲ.
ಹ್ಮ್ ಹ್ಮ್
ಬಟ್ ಈಗ ನಾ ಏನಂತೀನಿ, ಈಗ ನಾ ಹೇಳ್ತೀನಿ, ಈಗ ಸೆರೆ ಕುಡಿಬಾರ್ದಪ್ಪ ಪಬ್ಲಿಕ್ದಾಗ ಅಂತ ಹೇಳ್ತೀವಿ ನಾವು.
ಹ್ಮ್ ಹೌದು.
ಕುಡಿದು ಬರೋರು ಏನು ಮಾಡೋರು ಅಂತ ಕೇರಿ ಏನು ಉತ್ತರ ಹೇಳ್ತೀರಿ, ಅದು ಕಾಯ್ದೆಗಳಿರ್ತಾವೆ.
ಹ್ಮ್
ಬಟ್ ನಾವೇನಂತೀವಿ, ಈ ಥರ ನೀವು ಮಾತಾಡಬೇಡ್ರಿ, ವಿಷಯಕ್ಕೆ ಬರ್ರಿ.
ಹ್ಮ್ ಹ್ಮ್ ಹ್ಮ್
ಏ ಅವ ಯಾಕೆ ಮಾತಾಡಿದ, ನಾನು ಮಾತಾಡ್ತೀನಿ, ಹಿಂಗೆ ಬರ್ತಾವು ಇವೆಲ್ಲ.
ಹ್ಮ್
ಇವನ್ನ ಏನು ಮಾಡೋಕ್ಕಾಗಲ್ಲ. ಈಗಿನ ರಾಜಕಾರಣ ಬೇರೆ, ಆವಾಗಿನ ರಾಜಕಾರಣ ಬೇರೆ.
ಹ್ಮ್ ಹ್ಮ್
ಈಗಿನ ರಾಜಕಾರಣ ಹಿಂಗೆ ನಡೆಯುವಾಗ ಅದನ್ನು ನಾವು ಮ್ಯಾನೇಜ್ ಮಾಡಬೇಕಾಗ್ತದೆ. ಸದನ ನಡೆಸೋದು ಮುಖ್ಯ ಇರ್ತೈತಿ. ನಾವು ತಿಳಿ ಹೇಳ್ತೀವಿ, ತಿಳಿ ಹೇಳಲಿಕ್ಕಂದ್ರೆ ಮತ್ತೇನೋ ಒಂದು ಬೇರೆ ರೀತಿಯಿಂದ ಹೇಳ್ಬೇಕಾಗತ್ತೆ.
ಹ್ಮ್
ಹೇಳ್ತೀವಿ, ಮಾಡ್ತೀವಿ, ಮತ್ತು ಮಾಡಬೇಕಾಗತ್ತೆ ಅನಿವಾರ್ಯ. ಈಗ ಏನು ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಈಗ ಅವ್ರು 6 ತಿಂಗಳು ಸದನದಿಂದ ಹೊರಗೆ ಹಾಕಿದರು.
ಹೌದು.
ನನಗನ್ಸಿದ ಮಟ್ಟಿಗೆ ಮೊಟ್ಟ ಮೊದಲಿಗೆ ಇಷ್ಟು 6 ತಿಂಗಳು ಹೊರಗೆ ಹಾಕಿದ್ದು ನನ್ನ ತಿಳುವಳಿಕೆ ಪ್ರಕಾರ ಅವ್ರು ಹೊರಗೆ ಹಾಕಿದರು.
ಹೌದು. ಹ್ಮ್
ಅದು ಯಾಕೆ 6 ತಿಂಗಳು ಹಾಕಿದ್ರು ಅಂದ್ರೆ ಅವ್ರನ್ನ ನಡೆಯೋಕೆ ಕೊಡಲಿಲ್ಲ, ಮ್ಯಾಲೆ ಹತ್ತಿ ಅವ್ರ ಮುಖಕ್ಕೆ ಪೇಪರ್ ಹೋಗೋದು ಎಲ್ಲ ಮಾಡಿದ್ರು.
ಹೌದು, ಅದು ಜನಸಾಮಾನ್ಯರಿಗೂ ನೋಡೋದ್ರಾಗ ಅನ್ಸ್ಬಿಡುತ್ತೆ,
ಮತ್ತು ಜನ ಏನಂತಾರೆ, ಅಯ್ಯಪ್ಪ ಇದಕ್ಕೆ ಆಸೆ ಕಳ್ಸೋಣ ನಾವು ಅಂತ, ಇದಕ್ಕೆ ನಾವು ಆರು ಕಳ್ಸೋಣ ಇವ್ರನ್ನ ಅಂತ ಹೇಳ್ತಾರೆ.
ಸಭಾಪತಿ ಸ್ಥಾನಕ್ಕೆ ಮರ್ಯಾದೆ ಏನು ಉಳಿತಲ್ಲಿ? ಹ್ಮ್
ಆಗಬಾರ್ದು ಅನ್ನೋದಕ್ಕೆ ಅವರು ಒಂದು ಕಠಿಣವಾದಂಥ ಕ್ರಮ ತಗೊಳ್ಳೋಂಥ, ಎಕ್ಸ್ಟ್ರೀಮ್ ಸ್ಟೆಪ್ ತಗೊಳ್ಳೋಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ಹ್ಮ್ ಹೌದು
ನಿರ್ಮಾಣ ಆದದಕ್ಕೆ ಅವರು ಆ ರೀತಿ ಕ್ರಮ ತಗೊಂಡ್ರು.
ಸರ್. ಇನ್ನೊಂದು, ಈ ನಾಮ ನಿರ್ದೇಶನಗೊಂಡು ಏನು ವಿಧಾನ ಪರಿಷತ್ತಿಗೆ ಆಯ್ಕೆ ಆಗ್ತಾರೆ, ಇವರುಗಳಿಗೆ ಈ ಸದಸ್ಯರಿಗೆ, ನಾಮನಿರ್ದೇಶಿತ ಸದಸ್ಯರಿಗೆ ಪಾರ್ಟಿ ವಿಪ್ ಅಪ್ಲೈ ಆಗುತ್ತೆ ಸರ್?
ಅವರು ಪಕ್ಷಾತೀತವಾಗಿ ಬಂದಿರ್ತಾರೆ.
ಹ್ಮ್ ಹೌದು.
ಯಾವ್ದಾರು ಪಕ್ಷ ಸೇರಿ ಅವಾಗ ಟೈಮ್ ಇತ್ತು ಪಕ್ಷ ಸೇರಕ್ಕೆ, ಅವ್ರಿಂದ ಪಕ್ಷ ಸೇರಿ ಯಾರು ಪಕ್ಷ ಅಂತ ಅವ್ರಿಗೆ ಚೀಫ್ ವಿಪ್ ಇದು ವಿಪ್ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಪಕ್ಷ ಇಲ್ಲದವ್ರಿಗೆ ಇಂಡಿಪೆಂಡೆಂಟಾಗಿ ವಿಪ್ ಹಾಕಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್ ನಾಮನಿರ್ದೇಶನಕ್ಕೆ ಅಂತ ಏನು ಸಂವಿಧಾನದ ಆಶಯ ಏನಿದೆ, ವಿವಿಧ ಕ್ಷೇತ್ರಗಳನ್ನ ಪ್ರತಿನಿಧಿಸುವಂಥವ್ರು ಬರಬೇಕು ಅಂತ ಹೇಳಿ ರಾಜಕೀಯೇತರವಾಗಿ
ಹ್ಞೂ ಹ್ಞೂ
ಇದ್ದು ಅದೇನು ಆ ಹದ್ದನ್ನ ಮೀರಿ ಹೋಗಿದೆ ಇವತ್ತಿಗೆ. ಇದೇ ರೀತಿದು ರಾಜ್ಯಸಭೆಗೂ ಇದೇ ರೀತಿಯ ಪ್ರಕ್ರಿಯೆ ಇರೋದ್ರಿಂದ ರಾಜ್ಯಸಭೆ ವಿಚಾರದಲ್ಲಿ ನಿಮ್ಗೆ ಏನು ಅನ್ಸುತ್ತೆ ಸರ್?
ನನಗೆ ರಾಜ್ಯಸಭೆಗಳ ಗೊತ್ತಿಲ್ಲ, ಬಟ್ ನಾವು ಪ್ರಸಿದ್ಧ ನೋಡ್ತಿರ್ತೀವಿ.
ಹ್ಮ್
ಕಾಲ ಬದಲಾದಂಗೆ ಅಲ್ಲಿ ಬದಲಾಗಿರ್ಬೋದು, ಅಲ್ಲಿ ಸ್ವಲ್ಪ ಇದೆಲ್ಲ ರಾಜಕಾರಣ ನಡೀತಿರ್ಬೋದು, ಅಲ್ಲಿ ನಡೀತಿರ್ಬೋದು.
ಹ್ಮ್
ಅದು ಈಗ ನಡೆದಿದೆ, ನಾನು ಮಾಡೋಕ್ಕೆ ಅಲ್ಲಿ ಅದ್ರ ಬಗ್ಗೆ ಹೇಳಕ್ಕೆ ಹೋಗೋದಿಲ್ಲ ನಾನು.
ಹ್ಮ್
ಬಟ್ ಒಟ್ಟಾರೆ ಹೇಳೋದೇನೆಂದ್ರೆ ದೇಶದ ಇತಿಹಾಸದಲ್ಲಿ ಜನ ಬದಲಾಗ್ಯಾರ, ಜನಪ್ರತಿನಿಧಿಗಳು ಬದಲಾಗ್ಯಾರ.
ಒಟ್ ಹ್ಮ್ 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 ಜನಗಳು ಬದಲಾಗಿದ್ದಾರೆ, ಜನಪ್ರತಿನಿಧಿಗಳು ಅದ್ರ ತಕ್ಕನಾಗಿ ಬದಲಾಗಿದ್ದಾರೆ ಅಂತೀರ?
ಹೌದು ಹೌದು ಹೌದು, ಇದು ಸತ್ಯ.
ಹ್ಮ್ ಹ್ಮ್ ಈಗ ಸಂವಿಧಾನದ ಆಶಯಕ್ಕೆ ತಕ್ಕನ ಹಾಗೆ ಅರ್ಹ ವ್ಯಕ್ತಿಗಳನ್ನ, ಸೂಕ್ತ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ ನಾಮನಿರ್ದೇಶನಕ್ಕೆ ಶಿಫಾರಸು ಮಾಡಿ ಅಂತ ತಾವೇನು ಪತ್ರ ಬರೆದ್ರಿ, ಆ ಆಶಯ ಈಡೇರುತ್ತೆ ಅಂತೀರಾ?
ನಾ ಇಂಥ ಜನರನ್ನ ನನ್ನ ಎದುರಿಟ್ಕೊಂಡು ಮಾಡಿಲ್ಲ
ಹ್ಮ್ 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 ನೀವೇನು ಟಾರ್ಗೆಟೆಡ್ ಆಗಿ ನೀವೇನು ಹೇಳಿಲ್ಲ.
ಯಾರಿಗೆಲ್ಲ.
ಹ್ಮ್ ಹ್ಮ್
ನಾನು ಬರೆದಿದ್ದೀನಿ, ಅದು ಸರ್ಕಾರಕ್ಕೆ ಬಿಟ್ಟಿದ್ದು, ಅವ್ರಿಗೆ ಬಿಟ್ಟಿದ್ದು, ನಾವು ಅದ್ರಾಗಿಲ್ಲ.
ಹ್ಮ್ ಹ್ಮ್
ಏನಿದೆ ಅಂದ್ರೆ ನಮ್ಮದೇ ಇದಲ್ಲ. ನಮ್ಮ ಏನಂದ್ರೆ ಸಂವಿಧಾನದ ಅನುಚ್ಛೇದ 171 ವಿಧಾನಸಭೆ ಪರಿಷತ್ ರಚನೆಗೊಂಡಾಗ 171 C E ಅನ್ವಯ 5ನೇ ಖಂಡದ ಉಪಬಂಧ ಅನುಸಾರವಾಗಿ ಏನಂದ್ರೆ ರಾಜ್ಯಪಾಲನ ನಾಮನಿರ್ದೇಶನದವರೆಗೆ ಸಾಹಿತ್ಯ, ಸಂಗೀತ, ಕಲೆ, ಸಂಸ್ಕೃತ ಶಿಕ್ಷಣ, ಸಂಸ್ಕೃತಿ, ಮಾಧ್ಯಮ, ಸಮಾಜ ಸೇವೆ ಈಗೆಲ್ಲ ಬೇರೆ ಬೇರೆ ಬರಬೇಕು ಅಷ್ಟೈತೆ.
ಹ್ಮ್ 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 ಹ್ಮ್
ಅದನ್ನು ಹೇಳಿ ನಾ ಇದನ್ನು ನಾನೇನೆಂದರೆ ನಮ್ಮಲ್ಲಿದ್ದಂಥ ಪದ್ಧತಿಯನ್ನು ಹೇಳಿ ಜನರಿಗೆ ಗೊತ್ತಾಗ್ತದೆ, ಉಳಿದದ್ದು ನನ್ನ ಸಂಬಂಧ ಇಲ್ಲ.
ಹ್ಮ್.